ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿರುವ ಕೊಪ್ಪ ತಾಲೂಕಿನ ಗುಣವಂತೆ ಗ್ರಾಮ ತನ್ನದೇ ಆದ ವಿಶೇಷತೆಗಳನ್ನು ಹೊಂದಿದೆ. ಕೃಷಿಯೇ ಪ್ರಧಾನವಾದ ಗ್ರಾಮದಲ್ಲಿ 1949ರಿಂದ 1950ರಲ್ಲಿ ಪುಟ್ಟೇನಾಯ್ಕರ ಮನೆಯಲ್ಲಿ ಎರಡು ಮಕ್ಕಳನ್ನು ಕೂರಿಸಿಕೊಂಡು ಆರಂಭವಾದ ಶಾಲೆ ಇಂದು 75 ವಸಂತಗಳನ್ನು ಪೂರೈಸಿದೆ. ಗ್ರಾಮವು ಶೈಕ್ಷಣಿಕವಾಗಿ ಪ್ರಗತಿ ಹೊಂದಬೇಕು, ಗ್ರಾಮದಲ್ಲಿಯೇ ಶಾಲೆಯನ್ನು ತೆರೆಯಬೇಕು, ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಒದಗಿಸಿಕೊಡಬೇಕು ಎಂದು ದೇಶಕ್ಕೆ ಸ್ವಾತಂತ್ರ್ಯ ಬರುತ್ತಿರುವಾಗಲೇ ಚಿಂತಿಸಿ ಯೋಚಿಸಿ ಅನುಷ್ಠಾನಕ್ಕೆ ತಂದ ಗುಣವಂತೆ ಗ್ರಾಮವಿದು. 1950ರ ಸುಮಾರಿಗೆ ಗುಣವಂತೆ ಗ್ರಾಮದ ಹಿರಿಯರು ಶಾಲೆಯನ್ನು ತೆರೆಯಲು ನಿಶ್ಚಯಿಸಿರುತ್ತಾರೆ. ಆಗ ಮಾದಲು ಪುಟ್ಟೇನಾಯ್ಕರು ತಮ್ಮ ಮನೆಯಂಗಳದಲ್ಲಿ ಶಾಲೆ ಆರಂಭಕ್ಕೆ ಸ್ಥಳವನ್ನು ಒದಗಿಸಿಕೊಡುತ್ತಾರೆ. ಎರಡು ಮಕ್ಕಳಿಂದ ಶಾಲೆಯು ಆರಂಭವಾಗುತ್ತೆ. ನಂತರ ಪುಟ್ಟೇನಾಯ್ಕರ ಮನೆಯ ಉಪ್ಪರಿಗೆಗೆ ಶಾಲೆ ಸ್ಥಳಾಂತರವಾಗುತ್ತೆ. ಈ ವೇಳೆಯಲ್ಲಿ ಗುಣವಂತೆ ಗ್ರಾಮದವರು ಮಾದಲು ಪುಟ್ಟನಾಯ್ಕರ ಕುಟುಂಬವನ್ನು ಸ್ಮರಿಸಲೇಬೇಕು. ಆಗಿನ ಕಾಲಘಟ್ಟದಲ್ಲಿ ಗುಣವಂತೆಯಲ್ಲಿ ಸರ್ಕಾರಿ ಶಾಲೆ ಆರಂಭವಾಗಲು ಸ್ಥಳವನ್ನು ನೀಡಿ ಶಾಲೆಗೆ ಬೇಕಾಗುವ ಅವಶ್ಯಕತೆಗಳನ್ನು ಪೂರೈಸಿಕೊಟ್ಟು ಹಾಗೂ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ಊಟ ವಸತಿಯನ್ನು ಸಹ ಉಚಿತವಾಗಿ ನೀಡಿದ ಕುಟುಂಬವಿದು. ಪುಟ್ಟೇನಾಯ್ಕರ ಮನೆಯಂಗಳದಲ್ಲಿ ಆರಂಭವಾದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯು 1952ರಲ್ಲಿ ತನ್ನದೇ ಆದ ಸ್ವಂತ ಕಟ್ಟಡಕ್ಕೆ ಸ್ಥಳಾಂತರಗೊಂಡಿತ್ತು. ಆರಂಭದಲ್ಲಿ 1ರಿಂದ 4ರವರೆಗೆ ತರಗತಿ ಪ್ರಾರಂಭವಾಯಿತು. ಹಲವು ವರ್ಷಗಳ ಕಾಲ ಉತ್ತಮವಾಗಿ ನಡೆದುಕೊಂಡ ಬಂದ ಶಾಲೆಯಲ್ಲಿ ಅಕ್ಕಪಕ್ಕದ ಊರಿನ ಮಕ್ಕಳು ಸಹ ಇಲ್ಲಿ ವಿದ್ಯಾಭ್ಯಾಸವನ್ನ ಪಡೆಯಲು ಮುಂದಾಗುತ್ತಾರೆ.
ಮಾದಲು MP Ramaswamy ಅಂತ, ಮಾದಲು ಪುಟ್ಟಯ್ಯನಾಯಕರ ಮಗ ನಾನು. ನಮ್ಮ ತಂದೆಯವರು 1948-49ರಲ್ಲಿ ಶಾಲೆಯನ್ನು ನಮ್ಮ ಮನೆಯಲ್ಲೇ ಓಪನ್ ಮಾಡಿದ್ರು. ಅವಾಗ ಎಲ್ಲ ಪಾಪ ನಮ್ಮ ಗ್ರಾಮದವರು ಎಲ್ಲ ಸೇರಿದ್ದಾರೆ, ಎಲ್ಲ ಪ್ರೋತ್ಸಾಹ ಕೊಟ್ಟಿದ್ದಾರೆ, ಮಾಡಿಬಿಟ್ಟು ಮಾಡಿದ್ರು. ಅವಾಗ ಸದ್ಯಕ್ಕೆ ಈಗ ಸ್ಟಾರ್ಟ್ ಮಾಡಬೇಕಲ್ಲ ಎಲ್ಲಿ ಅಂತ ಇದು ಮಾಡಿದ್ರು, ಬಿಲ್ಡಿಂಗ್ ಇರಲಿಲ್ಲ. ಅವಾಗ ನಮ್ಮ ಮನೆಯಲ್ಲೇ ಇದು ಮಾಡಿ ಉಪ್ಪರಿಗೆ ಮೇಲೆ ಹೊರಗಡೆ ಉಪ್ಪರಿಗೆ ಮೇಲೆ ಓಪನ್ ಮಾಡಿಸಿದ್ರು. ಓಪನ್ ಮಾಡಿ ಒಂದು 2 ವರ್ಷನ ಏನೋ ಅಲ್ಲಿ ನಡೆಯಿತು ಮನೆಯಲ್ಲೇ. ಆಮೇಲೆ ಪುನಃ ಇಲ್ಲಿ ಮೇಲ್ಗಡೆ ನಮ್ಮ ಮನೆಯಿಂದ ಬಂದು ಮೇನ್ ರೋಡಿಗೆ ಸೇರುತ್ತಲ್ಲ ರೋಡು, ಅಲ್ಲಿ ಮೇಲ್ಗಡೆ ಒಂದು ಶಾಲೆನ ಕಟ್ಟಿಬಿಟ್ಟು ಎಲ್ಲ ಊರಿನವರು ಎಲ್ಲ ಸೇರಿಬಿಟ್ಟು ಕಟ್ಟಿ ಆ ಶಾಲೆಯಲ್ಲಿ ಸ್ಥಾಪನೆ ಮಾಡಿದ್ರು. ಆಮೇಲೆ ಟೀಚರ್ಸ್ಗಳಿಗೆ ಹೆಚ್ಚಾಗಿ ಹೊರಗಡೆಯಿಂದ ಸಿಂಗಲ್ ಆಗಿ ಬಂದವರಿಗೆ ನಮ್ಮಲ್ಲೇ ಅವರಿಗೆ ಫುಡ್ಡು ಊಟ ಊಟಕ್ಕೆಲ್ಲ ವ್ಯವಸ್ಥೆ ಮಾಡಿದ್ರು. ಆಮೇಲೆ ಕೆಲವು ಬ್ರಾಹ್ಮಣರು ಬಂದಾಗ ಅಲ್ಲೇ ನಾವು ಮನೆಯನ್ನೇ ಮಾಡಿಕೊಟ್ಟಿದ್ದು ಅವರಿಗೆ. BV Srinivasaiah ಇವರಿಗೆಲ್ಲ ಅಲ್ಲೇ ಮನೆಯನ್ನೇ ಮಾಡಿಸ್ಕೊಟ್ಟಿದ್ದು. ಅವರಿಗೆಲ್ಲ ಅಡುಗೆ ಊಟಕ್ಕೆ ಅವರ ಸಂಸಾರ ನೋಡಿ.
ನಾನು ಈ ಶಾಲೆಯ ಹಳೆಯ ವಿದ್ಯಾರ್ಥಿನಿ. ನಾನು ಇದೇ ಶಾಲೆಯಲ್ಲಿ ಓದಿದ್ದೀನಿ. ನಾನು ಈಗ ಪ್ರಸಕ್ತ ಅಂಗನವಾಡಿ ಕಾರ್ಯಕರ್ತೆಯಾಗಿ 43 ವರ್ಷದಿಂದ ಇದೇ ಗ್ರಾಮದಲ್ಲಿ ಕೆಲಸ ಮಾಡ್ತಿದ್ದೀನಿ. ಈ ಶಾಲೆ ಫಸ್ಟ್ ಸ್ಟಾರ್ಟ್ ಆಗಿದ್ದು ಮಾದ್ಲು ಪುಟ್ಟೇನಾಯ್ಕರವರ ಮನೆಯಲ್ಲಿ 1948-49ನೇ ಸಾಲಿನಲ್ಲಿ. ನಮಗೆ ಗೊತ್ತಿಲ್ಲ, ಆ ಟೈಮಲ್ಲಿ ನಮಗೇನು ಅಷ್ಟು ಇದು ನೆನಪಿಲ್ಲ. ಆದ್ರೂ ಸಮೇತ ಆವಾಗ ಆ ಶಾಲೆಯಲ್ಲಿ ಅವ್ರ ಮನೇಲಿ ಈ ಶಾಲೆ ಪ್ರಾರಂಭವಾದಾಗ ಕೂಸುಗೊಳ್ಳಿ ದೇವಪ್ಪಗೌಡ ಅವರು ಪ್ರಥಮ ಗುರು ಅಂತೆ, ಅಲ್ಲಿನ ಮಕ್ಕಳಿಗೆ ಪಾಠ ಕಲಿಸಿದಂತರಂತೆ. ಆ ನಂತರದಲ್ಲಿ 1962-63ರಲ್ಲಿ ಇಲ್ಲಿ ಗುಣವಂತೆಯಲ್ಲಿ ಈ ಶಾಲೆ ಓಪನ್ ಆಯ್ತು. ಶಾಲೆ ಬಿಲ್ಡಿಂಗ್ ಅನ್ನ ಕೂಸ್ಕುಳಿ KG ಚಿನ್ನೇಗೌಡರವರು ಈ ಕಟ್ಟಡನ ನಿರ್ಮಾಣ ಮಾಡಿ ಶಾಲೆ ಈಗ 7ನೇ ಕ್ಲಾಸ್ ತನಕ ಈ ಶಾಲೆ ನಡೀತಾ ಇದೆ.
ಈ ಹೊತ್ತಿನಲ್ಲಿ ಯಾವುದೇ ಆಧುನಿಕ ಸೌಲಭ್ಯ ಶಾಲೆಯಲ್ಲಿ ಇಲ್ಲದಿದ್ದರೂ ಸಹ ಶಿಕ್ಷಕರಾದ ಕಿರುನಾರ್ವೆಯ ರಾಮೇಗೌಡ, ಶ್ರೀನಿವಾಸಯ್ಯ, ನಾಗಭೂಷಣ್ ರಾವ್, ಅನಂತಯ್ಯ, ಸೂರ್ಯನಾರಾಯಣ್ ಭಟ್ ಮತ್ತು ಹಿರಿಯಣ್ಣಪ್ಪ ಇವರುಗಳು ಹೆಚ್ಚು ಸೇವೆಯನ್ನು ಸಲ್ಲಿಸಿರುವುದು ಈ ವೇಳೆಯಲ್ಲಿ ನಾವು ನೆನಪಿಸಿಕೊಳ್ಬೇಕು.
ನಮಸ್ಕಾರ, ನಾನು ಈ ಶಾಲೆ ಹಳೆಯ ವಿದ್ಯಾರ್ಥಿ ಸತೀಶ್ ಅಂತ ಹೇಳಿ ನನ್ನ ಹೆಸರು. ನನಗೆ ತಿಳಿದ ಮಟ್ಟಿಗೆ ನಮ್ಮ ಊರಿನ ಹಿರಿಯರೆಲ್ಲ ಆಲೆಮನೆ ಶಾಲೆಯಲ್ಲಿ ಓದಿದ್ದು. ಆಲೆಮನೆ ಶಾಲೆ ಶತಮಾನೋತ್ಸವ ಆಯಿತು. ಆಲೆಮನೆಯವರು ಮತ್ತು ಮಾದ್ಲು ಕುಟುಂಬದವರು ಒಂದೇ ಕುಟುಂಬದವರು. ಅವರೇನೋ ನೀವು ಒಂದು ಶಾಲೆ ತೆರೀರಿ ಅಂತ ಇಲ್ಲಿ ಹಿರಿಯರಿಗೆಲ್ಲ ಹೇಳಿದಾಗ ಇಲ್ಲಿ ಮಾದ್ಲಲ್ಲಿ ಮೊದಲನೇ 48ರಲ್ಲಿ ಶಾಲೆ ಪ್ರಾರಂಭ ಆಗಿದೆ, 48 49ನೇ ಸಾಲಿನಲ್ಲಿ. ಅದರ ನಂತರ ಅಲ್ಲಿ ಮೇಲ್ಗಡೆ ಒಂದು ಪಂಚಾಯತ್ ಹಾಲ್ ಅಂತ ಇತ್ತು, ಅಲ್ಲಿ ಒಂದು ವರ್ಷ ನಡೆದಿದೆ. ಅದರ ನಂತರ ಹೊಸ ಬಿಲ್ಡಿಂಗ್ ಆಗಿಬಿಟ್ಟು ಅಲ್ಲೇ ಆ ಹೊಸ ಬಿಲ್ಡಿಂಗಲ್ಲಿ ಶಾಲೆ ನಡೆದು 61 62ನೇ ಸಾಲಿಗೆ, 62 63ನೇ ಸಾಲಿಗೆ ಇಲ್ಲಿ ಹೈಯರ್ ಪ್ರೈಮರಿ ಆಗಿದೆ. ನಾವು ಇಲ್ಲಿ ಅಲ್ಲಿ 4ನೇ ಕ್ಲಾಸ್ನವರೆಗೆ ಓದಿ ಪಟ್ಟಣ ಶಾಲೆಗೆ ಹೋದ್ವು. ನಂತರ ಸುಮಾರು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಓಪನ್ ಆಯಿತು ಇಲ್ಲಿ. ಇಲ್ಲಿ ಮತ್ತೆ ಇಲ್ಲಿಗೆ 5ನೇ ತರಗತಿ ಬಂದು ಸೇರಿ 7ರವರೆಗೆ ಇಲ್ಲಿ ಓದಿದ್ದೀವಿ. ಹಿಂದೆ ಶಿಕ್ಷಕರು ಬಹಳ ಕಷ್ಟಪಡ್ತಿದ್ರು. ಅವರಿಗೆ ಶಿಕ್ಷಕರಿಗೆ ಈಗ ಸವಲತ್ತುಗಳಿರಲಿಲ್ಲ, ಸಂಬಳ ಕಡಿಮೆ ಇತ್ತು. ಆದರೂ ನಮಗೆ ಶಿಕ್ಷಣದ ಜೊತೆಗೆ ಶಿಕ್ಷೆಯನ್ನು ಕೊಟ್ಟು ನಮ್ಮನ್ನ ಒಂಥರ ನಾಗರಿಕರನ್ನಾಗಿ ಮಾಡಿದ್ದಾರೆ ಶಿಕ್ಷೆ. ಈಗ ಏನಂದ್ರೆ ಶಿಕ್ಷೆ ಕೊಟ್ರೆ ಶಿಕ್ಷಕರಿಗೆ ಪೇರೆಂಟ್ಸೇ ಬೈತಾರೆ. ಆಕ್ಚುಲಾಗಿ ಶಿಕ್ಷಣ ಶಿಕ್ಷೆಯಿಂದನೇ ಬರೋದು ಹೊರತು ಶಿಕ್ಷೆ ಇಲ್ದೇನೆ ಶಿಕ್ಷಣ ಇಲ್ಲ. ಅದು ಯಾಕೋ ಸರ್ಕಾರ ಈ ರೀತಿ ಮಾಡ್ತೋ ನಮಗ್ ಗೊತ್ತಾಗ್ತಾ ಇಲ್ಲ. ಈಗ ಶಿಕ್ಷೆ ಇಲ್ಲ, ಶಿಕ್ಷೆ ಕೊಟ್ರೆ ಪೇರೆಂಟ್ಸ್ ಬಂದು ಗಲಾಟೆ ಮಾಡ್ತಾರೆ, ಸರ್ಕಾರದವರು ಇದು ಮಾಡ್ತಾರೆ. ಹಿಂದೆ ನಮಗೆ ನಾಗಭೂಷಣ್ ರಾವ್ ಅಂತ ಇದ್ರು ಅವರು, ಮತ್ತೆ ಹಿರಿಯಣ್ಣಪ್ಪ, ಅನಂತ ಭಟ್ರು ಅಂತ ಅವರು ಬಂಬ್ಲಾಪುರದಿಂದ ಇಲ್ಲಿಗೆ ನಡ್ಕೊಂಡ್ ಬರ್ತಿದ್ರು. ನಡ್ಕೊಂಡ್ ಬಂದ್ಬಿಟ್ಟು ನಮಗೆ ಪಾಠ ಹೇಳ್ತಿದ್ರು. ಅಷ್ಟು ಪಾಠಗಳು ಅವರು ಹೇಳಿದ್ ಇವತ್ತು ನೆನಪಿಗೆ ಉಳಿದಂತ ಇದು. ನಮ್ಗೆ ಶಿಕ್ಷೆನೂ ಕೊಡ್ತಿದ್ರು. ನಾವು ಅವ್ರು ಏನು ಶಿಕ್ಷೆ ಕೊಡ್ತಾರಂತೇಳಿ ಅವ್ರು ಏನ್ ಹೋಮ್ವರ್ಕ್ ಕೊಡ್ತಿದ್ರು ಅದನ್ನೆಲ್ಲ ಮಾಡ್ತಿದ್ರು. ಅಷ್ಟು ಚೆನ್ನಾಗಿ ನಡೆದಿತ್ತು. ಆದ್ರೆ ಅದೇ ಪ್ರಫುಲ್ ಚಂದ್ರ ಅವ್ರು ಹೇಳ್ದಾಗೆ 25ನೇ ವರ್ಷಕ್ಕೆ, 50ನೇ ವರ್ಷಕ್ಕೆ, 60 ವರ್ಷಕ್ಕೆ ಮಾಡ್ತಾನೆ ಇದ್ರು. ಈಗಲಾದ್ರೂ ಅಮೃತ ಮಹೋತ್ಸವ ನಡೀತಾ ಇದೆ ಅಂತ ಸಂತೋಷ ಆಗ್ತಿದೆ.
ನಾಗರಾಜ್ ಅಂತೇಳಿ.
ನನ್ನ ತಂದೆ ಧರ್ಮೇಗೌಡರು ಅಂತ, ಕೆ.ಎಸ್. ಧರ್ಮೇಗೌಡರು ಅಂತೇಳಿ. ಅವರು ಸುಮಾರು 50-60ನೇ ಇಸ್ವಿ ಟೈಮಲ್ಲಿ ಒಂದು ಎರಡು ಟರ್ಮ್ ಚೇರ್ಮನ್ ಆಗಿದ್ದರು ಇಲ್ಲಿ. ಆಮೇಲೆ ನಾನು ಕೂಡ ಮೊದಲು ಈಗಾಗಲೇ ರಾಮಸ್ವಾಮಿ ನಾಯ್ಕ ಹೇಳಿದಾಗೆ ಅಲ್ಲಿ ಸ್ಕೂಲ್ ಸ್ಟಾರ್ಟ್ ಆದಾಗ ನಾನು ಅಲ್ಲಿ ಪ್ರಾಥಮಿಕ ಶಿಕ್ಷಣ ಅಲ್ಲೇ ಮಾಡಿದ್ದು. ಆಮೇಲೆ ಮಾದಲಲ್ಲಿ, ಆಮೇಲೆ ಈ ಸ್ಕೂಲ್ ಇಲ್ಲಿ ಗುಣವಂತಿನಲ್ಲಿ ಹೊಸ ಸ್ಕೂಲು ಪ್ರಾರಂಭ ಆಗಬೇಕು ನಾವು ಎಲ್ಲ ಊರಿನವರ ಇದರಲ್ಲಿ ನಮ್ಮ ತಂದೆ ಚೇರ್ಮನ್ ಆಗಿದ್ದರು ಅವಾಗ. ಆಮೇಲೆ ಕೂಚ್ಕೊಳ್ಳಿ ಈ ಕಡೆ ಎಲ್ಲರಿಗೂ ಹತ್ತಿರನಾಗತ್ತೆ, ಮಧ್ಯ ಇಡೀ ಗುಣವಂತೆ ಊರಿಗೆ ಮಧ್ಯ ಸ್ಥಳ ಆಗ್ತದೆ ಅನ್ನೋ ಕಾರಣಕ್ಕಾಗಿ ಈ ಗುಣವಂತೆ ಒಂದು ಪ್ರದೇಶವನ್ನು ಆಯ್ಕೆ ಮಾಡಿ ಈ ಸ್ಥಳದಲ್ಲಿ ಶಾಲೆಯನ್ನು ಪ್ರಾರಂಭ ಆಯಿತು. ಆಮೇಲೆ 62, 63ರಲ್ಲೇನೋ ಪ್ರಾರಂಭ ಆಯಿತು. ಆಮೇಲೆ ನಾವು ಅದೇ ಅಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿ ಹೈಸ್ಕೂಲಿಗೆ ಅಥವಾ ಮಿಡ್ಲ್ ಸ್ಕೂಲಿಗೆ ಇಲ್ಲೇ ಬಂದಿದ್ವಿ, ಇದೇ ಸ್ಕೂಲಿಗೆ. ಆಮೇಲೆ ಈ ಸ್ಕೂಲ್ 62, 63ರಲ್ಲಿ ಅಂದರೆ ಇವರು ಕಡ್ದಾಳ್ ಮಂಜಪ್ಪನವರು ಶಾಸಕರಾಗಿ ಮಂತ್ರಿಗಳಾಗಿದ್ದರು. ಅವ್ರ ಕಾಲದಲ್ಲಿ ನಮ್ಮ ತಂದೆ ಚೇರ್ಮನ್ ಆದಾಗ ಊರಿನವರೆಲ್ಲ ಪ್ರಯತ್ನ ಇದರಲ್ಲಿ ಇಲ್ಲಿ ಶಾಲೆ ಆಗೋದಕ್ಕೆ ಒಂದು ಅವಕಾಶ ಆಯಿತು. ಆಮೇಲೆ ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇತ್ತು ಸ್ಕೂಲು, ಚೆನ್ನಾಗಿ ನಡ್ಕೊಂಡೇ ಬರ್ತಾ ಇದೆ. ಆಮೇಲೆ ಬಹುಶಃ ಈಗೆಲ್ಲ ಇಂಗ್ಲೀಷ್ ಮೀಡಿಯಮ್ ಸ್ಕೂಲು ಅದು ಇದೆಲ್ಲ ಹೊರಗಡೆ ಆಗಿರೋದ್ರಿಂದ ಸ್ವಲ್ಪ ಜನ ಇಲ್ಲಿ ಸ್ಟ್ರೆಂತ್ ಕಡಿಮೆ ಆಗ್ತಿದೆ ಅನಿಸ್ತಾ ಉಂಟು. ಆದರೆ ಶಿಕ್ಷಕರು ಗೌರ್ಮೆಂಟ್ ಶಾಲೆಯಲ್ಲಿ ಒಳ್ಳೆಯ ರೀತಿಯಲ್ಲೇ ಅವರಿಗೆ ಟ್ರೈನಿಂಗ್ ಆಗಿರ್ತದೆ, ಒಳ್ಳೆ ಅನುಭವ ಶಿಕ್ಷಕರು ಇರ್ತಾರೆ. ಆದರೆ ಹೆಚ್ಚಿನ ಜನ ಇಲ್ಲಿಗೆ ಸ್ಕೂಲಿಗೆ ಸೇರಿಸಿ ಸ್ಕೂಲನ್ನು ಅಭಿವೃದ್ಧಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡೋದು ಊರಿನವರ ಒಂದು ಪ್ರಯತ್ನನೂ ಬೇಕು. ಅದ್ರ ಜೊತೆಗೆ ಈಗ ಒಂದು ಒಳ್ಳೆಯ ಸಂದರ್ಭ ಊರಿನವರೆಲ್ಲ ಸೇರಿಕೊಂಡು ಅಶೋಕ್ ಅವರು ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಮಾಡಿ ಈ ಒಂದು ಅಮೃತ ಮಹೋತ್ಸವವನ್ನು ಒಂದು ವ್ಯವಸ್ಥೆಯನ್ನು ಮಾಡಿ ನಮ್ಮ ಶಾಲೆಯ ಒಂದು ರೆಕಗ್ನಿಷನ್ ಅಂದರೆ ಒಂದು ಯಾವ ರೀತಿ ನಡೆದು ಬಂದಿತ್ತು ಅನ್ನೋದನ್ನಂತ ನೆನಪು ಮಾಡ್ಕೊಳ್ಳೋಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ತುಂಬ ಒಳ್ಳೆಯ ಕಾರ್ಯಕ್ರಮ, ಎಲ್ಲ ಚೆನ್ನಾಗಿ ನಡೀಲಿ ಅಂತ ಹೇಳ್ಕೊಂಡು ನಾನು ಹಾರೈಸ್ತೇನೆ.
1962 ಮತ್ತು 63ರಲ್ಲಿ ಈಗಿರುವ ಶಾಲೆಯ ಜಾಗಕ್ಕೆ ಸ್ಥಳಾಂತರಗೊಂಡಿತ್ತು. ಆಗ ಒಂದು ರೂಮಿನಿಂದ ಆರಂಭವಾದ ಶಾಲೆಯು 1ರಿಂದ 7ನೇ ತರಗತಿಯವರೆಗೆ ತರಗತಿಗಳನ್ನು ನಂತರದ ದಿನಗಳಲ್ಲಿ ತೆರೆದುಕೊಂಡಿತ್ತು. ನಂತರ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ, ಶಿಕ್ಷಕರ ಸಂಖ್ಯೆಯು ಹೆಚ್ಚಾಗತೊಡಗಿತು. ಆಗ ಶಾಲೆಯಲ್ಲಿ ಗಿರಿಯಪ್ಪ, ನಾಗರಾಜಪ್ಪ, ಸತ್ಯನಾರಾಯಣ, ನರಹರಿ ಆಚಾರ್ ಮತ್ತು ನಿಜಗುಣಮೂರ್ತಿ ಇವರುಗಳು ಸೇವೆಯನ್ನು ಸಲ್ಲಿಸಿ ಶಾಲೆಯು ಇನ್ನಷ್ಟು ಎತ್ತರಕ್ಕೆ ಬೆಳೆಯಲು ಸಹಕಾರಿಯಾದರು. ಹಾಗೆ ಈ ಶಾಲೆಯಲ್ಲಿ ಓದಿದ ಶಾಲೆಯ ವಿದ್ಯಾರ್ಥಿಗಳು ಪದವಿ, ಸ್ನಾತಕೋತ್ತರ ಪದವಿಗಳನ್ನು ಪಡೆದು ದೊಡ್ಡ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ.
ಇತ್ತೀಚಿನ ವರ್ಷಗಳಲ್ಲಿ ಶಾಲೆಯಲ್ಲಿ ಸೇವೆ ಸಲ್ಲಿಸಿದ ಪದ್ಮರಾಜ್, ಶಂಕರಪ್ಪ, ಪರಪ್ಪ, ಈಶ್ವರಪ್ಪ, ತಿಮ್ಮಪ್ಪ, ರುದ್ರಪ್ಪ ಮತ್ತು ವಿರೂಪಾಕ್ಷಪ್ಪ ಇವರುಗಳ ಸೇವೆಯನ್ನ ಸಹ ಇಲ್ಲಿ ಗಮನಿಸಬಹುದು. ಹಂತ ಹಂತವಾಗಿ ಬೆಳೆದು ಬಂದ ಶಾಲೆಗೆ 75 ವರ್ಷಗಳು ಪೂರ್ಣಗೊಳಿಸಿದೆ. ಇದರ ಸವಿನೆನಪಿಗಾಗಿ ಈ ಶಾಲೆಯ ಅಮೃತ ಮಹೋತ್ಸವವನ್ನು ಆಚರಿಸಲು ಶಾಲಾ ಅಭಿವೃದ್ಧಿ ಸಮಿತಿ, ಶಿಕ್ಷಕವೃಂದ, ಗ್ರಾಮಸ್ಥರು ನಿಶ್ಚಯಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಗುಣವಂತೆ ಗ್ರಾಮಸ್ಥರೇ ಹಾಗೂ ಎಲ್ಲ ಊರಿನ ಜನರೇ, ಫೆಬ್ರವರಿ 22ನೇ ತಾರೀಕು ಗುಣವಂತೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ 75ರ ಸಂಭ್ರಮವನ್ನು ಆಚರಿಸ್ತಾ ಇದ್ದೀವಿ. ಎಲ್ಲರೂ ಈ ಸಂಭ್ರಮಕ್ಕೆ ಆಗಮಿಸಬೇಕು ಅಂತೇಳಿ ಹೃತ್ಪೂರ್ವಕವಾಗಿ ನಿಮ್ಮನ್ನೆಲ್ಲರನ್ನೂ ಕೇಳ್ಕೊಳ್ತೀನಿ. 1948ರಲ್ಲಿ ಮಾದ್ಲು ಪುಟ್ಟೇನಾಯಕರ ಪರಿಶ್ರಮದಿಂದ ಗುಣವಂತೆ ಗ್ರಾಮದಲ್ಲಿ ಒಂದು ಶಾಲೆ ಪ್ರಾರಂಭವಾಗ್ತದೆ. ಪ್ರಾರಂಭವಾಗುವ ಸಂದರ್ಭದಲ್ಲಿ ಮಾದ್ಲು ಪುಟ್ಟೇನಾಯಕರ ಸ್ವಂತ ಮನೆಯಲ್ಲೇ ಶಾಲೆಯನ್ನು ಪ್ರಾರಂಭ ಮಾಡಿ ಅಲ್ಲಿಂದ ಇಲ್ಲಿವರೆಗೆ ಆ ಶಾಲೆ ಯಶಸ್ವಿಯಾಗಿ ನಡೆದುಕೊಂಡು ಬಂದು ಸುಮಾರು ಸಾವಿರಾರು ವಿದ್ಯಾರ್ಥಿಗಳು ಆ ಶಾಲೆಯಲ್ಲಿ ಓದಿ ಉತ್ತಮ ಪ್ರಜೆಗಳಾಗಿ ಬೆಳೆದಿರ್ತಾರೆ. ಇಂಥ ಒಳ್ಳೆಯ ಒಂದು ಶಾಲೆ, ಈ ಶಾಲೆಗೆ 75ರ ಸಂಭ್ರಮವನ್ನು ನಾವು ನೀವೆಲ್ಲರೂ ಸೇರಿ ಆಚರಿಸಿ ಸಂತೋಷವನ್ನ ಕೊಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಿಮ್ಮ ಎಲ್ಲರನ್ನೂ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತೇನೆ. ಬರಬೇಕು, ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಕಾರ್ಯಕ್ರಮದಲ್ಲಿರುವಂಥ ಆರೋಗ್ಯ ತಪಾಸಣಾ ಶಿಬಿರಗಳಲ್ಲಿ ಭಾಗವಹಿಸಬೇಕು. ಪ್ರಶಾಂತ್ ನೇತ್ರಾಲಯ ಉಡುಪಿಯವರಿಂದ ಕಣ್ಣಿನ ಕ್ಯಾಂಪು ಮತ್ತು ಫ್ರೀ ಪರೀಕ್ಷೆಯನ್ನು ಮಾಡಿ ಆಪರೇಷನ್ ಅನ್ನು ಮಾಡಿ ಕರ್ಕೊಂಡು ಬಂದು ತಮ್ಮ ಊರಿಗೆ ವಾಪಸ್ ಬಿಡ್ತಾರೆ. ಆ ಕಾರ್ಯಕ್ರಮವಿದೆ. ಹಾಗೂ ಚಲನಚಿತ್ರ ನಟ ಹುಲಿ ಕಾರ್ತಿಕ್ ಅವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮವಿದೆ. ಕೊಪ್ಪ ಪ್ರಖ್ಯಾತ ಡ್ಯಾನ್ಸ್ ಶಾಲೆಯಾಗಿರುವಂಥ ಡೆಸ್ಟಿನಿ ಶಾಲೆಯ ಮಕ್ಕಳಿಂದ ಹಾಗೂ ನಮ್ಮ ಶಾಲೆಯ ಮಕ್ಕಳಿಂದ ಡ್ಯಾನ್ಸ್ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವಿದೆ. ಇವನ್ನೆಲ್ಲವನ್ನು ಸವಿಯಲು ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಶಾಲೆಯ, ನಮ್ಮೂರ ಶಾಲೆಯ ಹಬ್ಬದ ವಾತಾವರಣವನ್ನ ಯಶಸ್ವಿಯಾಗಿ ನಡೆಸಿಕೊಡ್ಬೇಕಾಗಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಸ್ವಾತಂತ್ರ್ಯ ಬಂದು ಕೆಲವೇ ದಿನಗಳಲ್ಲಿ ನಮ್ಮ ಊರಿಗೆ ಒಂದು ಶಾಲೆ ಮಂಜೂರಾಗಿದೆ ಅಂದರೆ, ಸ್ವಾತಂತ್ರ್ಯ ಪೂರ್ವವೂ ನಮ್ಮ ಗುಣವಂತೆ ಗ್ರಾಮ ಅಂದರೆ ಒಂದು ಹೆಸರುವಾಸಿಯಾಗಿತ್ತು ಅನ್ನೋದ್ರ ಬಗ್ಗೆ ಇದೊಂದು ಪೂರಕವಾದ ದಾಖಲಾತಿ ಆಗಿದೆ. ಗುಣವಂತೆ ಕೊಪ್ಪ ತಾಲೂಕು ಹೆಡ್ ಕ್ವಾರ್ಟರ್ಸಿಂದ ಕೇವಲ 5 ಕಿಲೋಮೀಟರ್ ಅಂತರದಲ್ಲಿರುವಂಥ ಒಂದು ಗ್ರಾಮ, ಕೃಷಿಕರೇ ಹೆಚ್ಚಿಗೆ ಇರುವಂಥ ಗ್ರಾಮ.
ಈ ಗ್ರಾಮದಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಮಾದಲು ಪುಟ್ಟೇನಾಯ್ಕರು ಅವರ ಪರಿಶ್ರಮ, ಏಕೆಂದರೆ ಮೊನ್ನೆ ತಾನೇ ನಾನು ವೆಂಕಟೇಶಣ್ಣ ಅವರ ಮನೆಯಲ್ಲಿ ಹೋಗಿ ಮಾತಾಡುವ ಸಂದರ್ಭದಲ್ಲಿ ಕೊಪ್ಪದಿಂದ ಗುಣವಂತೆಗೆ ರಸ್ತೆಯ ನಿರ್ಮಾಣದ ವಿಷಯದಲ್ಲೂ ಮಾದಲು ಪುಟ್ಟೇನಾಯ್ಕರ ಶ್ರಮ ಇದೆ ಅಂತ ಹೇಳಿಕೊಂಡು ಎಲ್ಲರೂ ಹೇಳ್ತಾ ಇದ್ರು. ಅಂಥ ಧೀಮಂತ ನಾಯಕರು ಅವತ್ತು ಆ ಶಾಲೆಯನ್ನು ತೆರೆಸಿ, ನಾನು ಆ ಶಾಲೆಯ ಹಳೆ ವಿದ್ಯಾರ್ಥಿನೇ, ತುಂಬ ಜನ ಆ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಇವತ್ತು ಸಮಾಜಕ್ಕೆ ಉತ್ತಮ ಪ್ರಜೆಗಳಾಗಿ ಬೆಳೆದಿದ್ದಾರೆ.
ಗುಣವಂತೆ ಶಾಲೆ ತನ್ನ 75ರ ವಾರ್ಷಿಕ ಸಮಾರಂಭವನ್ನು ಈ ವಾರದ ಅಂತ್ಯದಲ್ಲಿ ಇಟ್ಕೊಂಡಿದ್ದಾರೆ. ಇದಕ್ಕೆ ಅನೇಕ ಗಣ್ಯರು ಇದಕ್ಕೆ ಮೂಲ ಕಾರಣರಿದ್ದಾರೆ. ಶಾಲೆಗೆ ಸ್ಥಾಪನೆಗೆ ಮುಸ್ಲಿಂ ಧರ್ಮೇಗೌಡರು ಅಧ್ಯಕ್ಷರಾದಂಥ ಸಂದರ್ಭ, ಪಂಚಾಯತಿ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಇದಕ್ಕೆ ಅವರ ಶ್ರಮ ತುಂಬ ಇದೆ. ಜೊತೆಯಲ್ಲಿ ಮೊದಲು ಪುಟ್ಟೇನಾಯಕರ ಮನೆ ಅಂಗಳದಲ್ಲಿ ಇದನ್ನ ಸ್ಟಾರ್ಟ್ ಮಾಡಿದರು. ಬಹಳ ಹಿಂದೆ ಒಂದು 75 ವರ್ಷ ಅಂತ ಹೇಳಿದ್ರೆ ಆ ಟೈಮಲ್ಲಿ ಒಂದು ಕಾಡಿನ ಜಾಗ ಇದು, ಮನೆಗಳು ಬಹಳ ವಿರಳ, ಜನಸಂಖ್ಯೆ ಬಹಳ ವಿರಳ, ಜನಗಳು ಶಾಲೆ ಕಳಿಸುವಂಥದ್ದು ಬಹಳ ಅಪರೂಪ ಇತ್ತು. ಆ ಸಂದರ್ಭದಲ್ಲಿ ಇದನ್ನ ಮೂಲತಃ ಹುಟ್ಟುಹಾಕಿದಂಥ ಎಲ್ಲ ವ್ಯಕ್ತಿಗಳಿಗೆ ನಾನು ಈ ಸಂದರ್ಭದಲ್ಲಿ ಶುಭಕಾಮನೆಗಳನ್ನು ತಿಳಿಸ್ತೇನೆ. ಹಾಗೆ ಇದು ಮುಂದಿನ ಪೀಳಿಗೆಗೆ ಸಹಿತ ಈ ಒಂದು ಸಮಾರಂಭ ಏನಿದೆ ಅದು ಪ್ರೇರೇಪಣೆ ಆಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೇನೆ. ಆ ಸಂದರ್ಭದಲ್ಲಿ ಕರ್ನಾಲ್ ಮಂಜಪ್ಪನವರು ನಮ್ಮ ಕ್ಷೇತ್ರದ ಶಾಸಕರು, ನಂತರ ಮಂತ್ರಿಗಳಾಗಿದ್ದರು, ನಂತರ ಮುಖ್ಯಮಂತ್ರಿಗಳು ಸಹಿತ ಆಗಿದ್ದರು. ಅವರ ಕೊಡುಗೆ ಇದಕ್ಕೆ ಅಪಾರವಾಗಿ ಇದೆ ಅಂತ ಹೇಳಲಿಕ್ಕೆ ತಿಳಿಸ್ಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಹರ್ಷ ಪಡ್ತಾ ಇದ್ದೇನೆ. ಮೂಲತಃ ಅದನ್ನ ಗ್ರ್ಯಾಂಟ್ ಮಾಡಿರುವಂಥದ್ದು ಕರ್ನಾಲ್ ಮಂಜಪ್ಪನವರ ಟೈಮಲ್ಲಿ. ಜೊತೆಯಲ್ಲಿ ಆ ಟೈಮ್ನಲ್ಲಿ ಧರ್ಮೇಗೌಡರು ತಂದೆಯವರು ಆ ಸಂದರ್ಭದಲ್ಲಿ ತಾಲೂಕು ಬೋರ್ಡ್ ಅಧ್ಯಕ್ಷರಾಗಿದ್ದರು. ತುಂಬಾ ಜನ ತುಂಬಾ ಊರಿನ ಗಣ್ಯರಲ್ಲಿ ಈ ಒಂದು ಗಣ್ಯರ ಕೊಡುಗೆ ಇದಕ್ಕೆ ತುಂಬಾ ತುಂಬಾ ಇದೆ ಅಂತ ಹೇಳಿಕೆ ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅನೇಕ ಗಣ್ಯರು ಈ ಶಾಲೆಯಲ್ಲಿ ಓದಂಥ ವ್ಯಕ್ತಿಗಳು, ಬಹುಶಃ ತಾಲೂಕ್ ಪಂಚಾಯಿತಿಯ ಅಧ್ಯಕ್ಷರಾದಂಥ ಕಳಸಪ್ಪಗೌಡರ ಸಹಿತ ಈ ಶಾಲೆಯಲ್ಲೇ ಓದಿದ್ದಾರೆ. ಸೊ ಈ ತರ ತುಂಬಾ ಗಣ್ಯಾತಿ ಗಣ್ಯರು ಈ ಶಾಲೆಯಲ್ಲಿ ಓದಿ ಮುಂದೆ ಬಂದು ರಾಜಕೀಯ ಧುರೀಣರಾಗಿದ್ದಾರೆ, ಅನೇಕ ಸ್ಥಾನಮಾನಗಳನ್ನು ಹೊಂದಿದ್ದಾರೆ. ಎಲ್ಲೋ ಒಂದ್ ಕಡೆ ಇವತ್ತಿನ ಅಧ್ಯಾಪಕ ವೃಂದನೂ ಅಷ್ಟೇ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಎಲ್ಲರಿಗೂ ನನ್ನ ಶುಭಕಾಮನೆಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನಾಗರಾಜಪ್ಪ KR, ಮುಖ್ಯ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಣವಂತೆ.
ನಾನು ಈ ಶಾಲೆಗೆ ಸುಮಾರು 4 ವರ್ಷಗಳ ಹಿಂದೆ ಬಂದೆ. ಬಂದಾಗ ಸುಮಾರು 2 ವರ್ಷಗಳ ಕಾಲ ಸಹ ಶಿಕ್ಷಕನಾಗಿ ಕೆಲಸ ನಿರ್ವಹಿಸಿದೆ. ನಮ್ಮ ಹಿರಿಯ ಶಿಕ್ಷಕಿ ಪರ್ವೀನ್ ಟೀಚರ್ ನಿವೃತ್ತರಾದಂಥ ನಂತರ ನನಗೆ ಅನಿವಾರ್ಯವಾಗಿ ಮುಖ್ಯ ಶಿಕ್ಷಕರ ಜವಾಬ್ದಾರಿಯನ್ನು ವಹಿಸಿಕೊಂಡೆ. ಮುಖ್ಯ ಶಿಕ್ಷಕರ ಜವಾಬ್ದಾರಿಯನ್ನು ವಹಿಸಿಕೊಂಡಾದ್ಮೇಲೆ ನಾನು ಆಕಸ್ಮಿಕವಾಗಿ ದಾಖಲಾತಿಯನ್ನು ವೀಕ್ಷಣೆ ಮಾಡಿದಾಗ 1948-49ರಲ್ಲಿ ಈ ಶಾಲೆ ಪ್ರಾರಂಭವಾಗಿದೆ ಅಂತ ನನ್ನ ಗಮನಕ್ಕೆ ಬಂತು. ಆಗ ನನಗೆ ಅನ್ನಿಸ್ತು, ಓ, 75 ವರ್ಷ ಆಗಿದೆ ಈ ಒಂದು ಶಾಲೆಗೆ, ನಾವು ಯಾಕೆ ಒಂದು ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ಮಾಡಬಾರ್ದು ಅಂತ ಯೋಚನೆ ಮಾಡಿ ಊರಿನ ಎಲ್ಲ ಪ್ರಮುಖರು, ಊರಿನ ಹಳೆ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಎಲ್ಲರನ್ನೂ ಒಂದು ಸಭೆ ಕರೆದೆ. ಸಭೆ ಕರೆದು ಅವರಿಗೆ ಒಂದು ಮಾಹಿತಿ ಕೊಟ್ಟೆ. ನೋಡಿ, ಈಗಾಗಲೇ ನನಗೂ ನನ್ನ ಗಮನಕ್ಕೂ ಬಂದಿತ್ತು, ಹಿಂದೆ 25 ವರ್ಷ ಆದಾಗಲೂ ಯಾಕೆ ಕಾರ್ಯಕ್ರಮ ಆಗಿಲ್ಲ, 50 ವರ್ಷ ಆದಾಗಲೂ ಕಾರ್ಯಕ್ರಮ ಆಗಿಲ್ಲ ಯಾಕೆ ಅಂತ. ಅದು ನಾವು ಅದಕ್ಕೆ ಕಾರಣ ಏನು ಹುಡ್ಕಕ್ಕೆ ಹೋಗಲಿಲ್ಲ. ನಾನು ಸಭೆ ಕರೆದಾಗ ಎಲ್ಲ ಗ್ರಾಮಸ್ಥರು ಬಹಳ ಅತ್ಯುತ್ತಮ ಪ್ರೀತಿಯಿಂದ, ಹೌದು ಸರ್, ನೀವು ಹೇಳಿದ್ದು ಕರೆಕ್ಟು, ನಾವು ನಮ್ಮ ಶಾಲೆಯಲ್ಲಿ ಅಮೃತ ಮಹೋತ್ಸವವನ್ನು ಆಚರಣೆ ಮಾಡಬೇಕು, ಒಂದು ರೀತಿ ಹಬ್ಬದ ಥರ ಆಚರಣೆ ಮಾಡಬೇಕು, ಇದು ಕೇವಲ ಶಾಲಾ ಕಾರ್ಯಕ್ರಮ ಅಲ್ಲ, ಊರಿನ ಕಾರ್ಯಕ್ರಮ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಬಹಳ ಅತ್ಯುತ್ತಮ ಪ್ರೀತಿಯಿಂದ, ಉತ್ಸಾಹದಿಂದ ನಮ್ಮ ಊರಿನ ಗ್ರಾಮಸ್ಥರು ಬಹಳ ಸಹಕಾರ ನೀಡಿದ್ದಾರೆ. ನಾವು ಸಹಿತ ಅವರ ಬೆಂಬಲಕ್ಕೆ ನಿಂತು ಇವತ್ತು ಕಾರ್ಯಕ್ರಮವನ್ನು ನಡೆಸ್ತಾ ಇದೀವಿ. ದಿನಾಂಕ 22ನೇ ತಾರೀಕು, ಈ ತಿಂಗಳು 22ನೇ ತಾರೀಕು ನಾವು ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದೀವಿ. ಹಾಗೆ ದಯಮಾಡಿ ಊರಿನ ಗ್ರಾಮಸ್ಥರು, ಹಳೆ ವಿದ್ಯಾರ್ಥಿಗಳು, ಈ ಒಂದು ಶಾಲೆಯ ಹಿತೈಷಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು. ಅವತ್ತು ನಾವು ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬೆಳಿಗ್ಗೆ 9 ಗಂಟೆಯಿಂದ 1 ಗಂಟೆವರೆಗೆ ಬೃಹತ್ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಆ ಒಂದು ಸದುಪಯೋಗವನ್ನು ಊರಿನ ಹಿರಿಯರು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಕೇಳ್ಕೊಂತೀನಿ. ಜೊತೆಗೆ ಬೆಳಿಗ್ಗೆ ಕಾರ್ಯಕ್ರಮ ಇರುತ್ತೆ, ಸಂಜೆ ಸಮಾರೋಪ ಸಮಾರಂಭ ಇರುತ್ತೆ, ಮತ್ತೆ ಸಂಜೆ 7 ಗಂಟೆ ಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಆ ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮ ಪೂರ್ಣೇಶ್ ಹೇಳಿದ ಹಾಗೆ ಗಿಚ್ಚಿ ಗಿಲಿ ಗಿಲಿ ವಿನ್ನರ್ ಹುಲಿ ಕಾರ್ತಿಕ್ ಅವ್ರನ್ನ ನಾವು ಕರೆಸ್ತಾ ಇದ್ದೀವಿ. ಹಾಗಾಗಿ ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ಕೋರ್ತಾ.
ಮೊದಲು ಪ್ರಾರಂಭದಲ್ಲಿ 25 ವರ್ಷಕ್ಕೆ ಒಂದು ರಜತ ಮಹೋತ್ಸವ ಮಾಡಬೇಕಿತ್ತು, ಅದು ಮಾಡಲಿಲ್ಲ. ಯಾರು ಟೀಚರ್ಸ್ ಆಗಲಿ ಊರಿನವರಾಗಲಿ ಯಾರು ಅದಕ್ಕೆ ಸಪೋರ್ಟ್ ಮಾಡಿಲ್ಲ ಅಂತ ಕಾಣುತ್ತೆ. 50ನೇ ವರ್ಷಕ್ಕೆ ಮಾಡಬೇಕಾಗಿತ್ತು, ಅದು ಆ ಕಾರ್ಯಕ್ರಮವಾಗಿಲ್ಲ. 60ಕ್ಕೆ ಮಾಡಬೇಕಿತ್ತು, ಅದು ಆಗಿಲ್ಲ. ಈ ಸಾರಿ 75, 76ನೇ ವರ್ಷಕ್ಕೆ ಬಹುಶಃ ಈಗ ಕೆಲಸ ಮಾಡ್ತಿರುವಂಥ ಶಿಕ್ಷಕರು ಏನಿದ್ದಾರೆ, ನಾಗರಾಜು, ಚಂದ್ರಶೇಖರ್ ಇವರೆಲ್ಲ ಇದಾರಲ್ಲ, ಇವರ ಒಂದು ಪ್ರಯತ್ನದ ಫಲ ಈಗ ಈ ರೀತಿ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಬಹಳ ಖುಷಿ ಆಗ್ತಾ ಇದೆ, ಚೆನ್ನಾಗಿ ಮಾಡ್ತದೆ. ಊರಿನವರೆಲ್ಲರ ಸಪೋರ್ಟ್ ಬಹಳ ಚೆನ್ನಾಗಿದೆ, ಹಣ ಸಹಾಯವನ್ನು ಕೊಡ್ತಾ ಇದ್ದಾರೆ, ಎಲ್ಲ ಚೆನ್ನಾಗಿ ನಡೀತಾ ಇದೆ. ಹಾಗಾಗಿ 22ನೇ ತಾರೀಕು ನಡೆಯುವಂಥ ಕಾರ್ಯಕ್ರಮ ಚೆನ್ನಾಗಿ ನಡೀಲಿ ಅಂತೇಳಿ ನಾನು ಆಶಿಸ್ತೇನೆ.
ಶಾಲಾ ಶಿಕ್ಷಕರಾದ ನಾಗರಾಜ್, ಚಂದ್ರಶೇಖರ್, ಶ್ರೀಮತಿ ವೆಲೇರಿ ಫ್ರಾನ್ಸಿಸ್, ಪ್ರಶಾಂತಿ ಹಾಗೂ ಅಮೃತ ಮಹೋತ್ಸವದ ವಿವಿಧ ಅಭಿವೃದ್ಧಿ ಸಮಿತಿಗಳು ಅಮೃತ ಮಹೋತ್ಸವವನ್ನು ವಿಜೃಂಭಣೆಯಿಂದ ನಡೆಸಲು ಮುಂದಾಗಿದೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಣವಂತೆ ಇದರ ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ತಿಂಗಳ 22ನೇ ತಾರೀಕು ಶನಿವಾರ ಹಮ್ಮಿಕೊಂಡಿದ್ದೇವೆ. ಶಾಲೆ ಇಲ್ಲಿ ಇಲ್ಲದೆ ಇದ್ರೆ ನಾವೆಲ್ಲರೂ ಕೂಡ ಬಿಸಿಲು, ಮಳೆ, ಚಳಿಯಲ್ಲಿ ಕೊಪ್ಪದವರೆಗೆ ನಡ್ಕೊಂಡು ಹೋಗ್ಬೇಕಾಗಿತ್ತು.
ನನ್ನ ಹೆಸರು ಫ್ರಾನ್ಸಿಸ್ ಸೋಜಾ, ಇದೇ ಗ್ರಾಮಸ್ಥ. ಈ ಶಾಲೆಯ ಸವಿನೆನಪು ಅಂದರೆ ನನಗೆ, ನಾನು ಫಸ್ಟು ಶಾಲೆ ಅಂತ ಸೇರಿದ್ದು ಇದೇ ಶಾಲೆಗೆ. ಒಂದು ದಿನ ಓದಿದ್ದೀನಿ. ಮಾರನೇ ದಿವಸ ಶಾಲೆ ಅಂತ ಹೆದರಿಕೆ ಶುರುವಾಯಿತು. ಅಲ್ಲಿಂದ ಮನೆಗೆ ಬರಲಿಲ್ಲ ನಾನು. ಆದರೆ ಮೊನ್ನೆ ಮತ್ತೆ ನನ್ನ ತಗೊಂಡೋಗಿ ಕಾನಡಿ ಸೇರಿಸಿದ್ರು. ಆದರೆ ಅವತ್ತಿದ್ದ ನೆನಪು ನನಗೆ ಚೆನ್ನಾಗಿ ಗೊತ್ತಿದೆ. ಮತ್ತೆ ನಂತರ ಎಲ್ಲ ಸ್ವಾತಂತ್ರ್ಯ ದಿನಾಚರಣೆಗೆ ನಾನು ಕಾನಟಿ ಹೋಗ್ತಾ ಇರಲಿಲ್ಲ, ಇಲ್ಲಿಯೇ ಓಡಿ ಬರ್ತಾ ಇದ್ದೆ. ಬೆಳಿಗ್ಗೆ 7 ಗಂಟೆಗೆ ಇಲ್ಲಿ ಬರಬೇಕಾಗಿತ್ತು. ಆ ಸಂದರ್ಭದಲ್ಲಿ ಪಾರಪಂಬೇಶ್ ಇವರೆಲ್ಲ ಇದ್ದು ತುಂಬ ಚೆನ್ನಾಗಿ ಯಾವ ಶಾಲೆ ಓದ್ತಿದ್ದೆ ಅಂತ ಕೇಳಿ ಬೆನ್ನು ತಟ್ಟಿ ಎಲ್ಲ ಕಳಿಸೋರು. ಆ ನಂತರದ ಸವಿ ನೆನಪು ಅಂದರೆ, ಯಾವುದೋ ಒಂದು ನನ್ನ ದೋಸ್ತಿ ಜೊತೆಗೆ ಕಟ್ಟು ಬಿದ್ದು ಈ ಶಾಲೆಯಲ್ಲಿ ನಾನು 2 ದಿನ ಪಾಠ ಮಾಡ್ತೀನಿ ಅನ್ನೋ ಉದ್ದೇಶಕ್ಕೆ ಬಂದೇ ಬಿಟ್ಟಿದ್ದೆ. ಬಂದು ಸೈನ್ಸ್ ಮ್ಯಾಥ್ಸ್ ಎಲ್ಲ 2 ದಿನ ಇಲ್ಲಿ ತಗೊಂಡಿದ್ದೆ ನಾನು. ಇಲ್ಲಿ ಕೆಲವು ವಿದ್ಯಾರ್ಥಿಗಳು ಇಲ್ಲಿದ್ದಾರೆ, ಚಂದ್ರಶೇಖರ್ ಮತ್ತೆ ನಮ್ಮ ದಿನೇಶ್, ಊರ್ಮುಖಿ ದಿನೇಶ್ ಇವರೆಲ್ಲ ಈಗಲೂ ಇದ್ದಾರೆ ಆ ಸಂದರ್ಭಕ್ಕೆ. ಆದರೆ ಪಾಠ ಮಾಡಿದ್ದು ಮತ್ತೆ ಮೇಷ್ಟ್ರು ಸೈ ಅನ್ಸ್ಕೊಂಡು ಕಳಿಸಿರೋ ದಿನಾನೂ ಇದೆ. ಹಾಗಾಗಿ ತುಂಬ ನೆನಪಲ್ಲಿ ಉಳಿಯುವಂತಹ ಈ ಶಾಲೆ ಅಮೃತ ಮಹೋತ್ಸವ ಆಚರಿಸ್ತಾ ಇದೆ. ಈ ಶುಭ ಸಮಾರಂಭಕ್ಕೆ ತನು ಮನ ಧನ ಸಹಾಯದಿಂದ ಎಲ್ಲರೂ ಸಹಕಾರ ಕೊಡ್ತಾ ಇರುವಂತಹ ಎಲ್ಲ ಗ್ರಾಮಸ್ಥರಿಗೂ ಮತ್ತೆ ಈ ಹಗಲಲ್ಲಿ ದುಡಿಯುತ್ತಿರುವಂತಹ ಎಲ್ಲ ಶ್ರಮಜೀವಿಗಳಿಗೂ ಮತ್ತೊಮ್ಮೆ ಧನ್ಯವಾದ ಅರ್ಪಿಸುತ್ತಾ ಈ ಶುಭ ಸಮಾರಂಭಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸ್ತಿದ್ದೀನಿ.
ಹೆಸರು ಅಶ್ವಿನಿ. ನಾನು ಈ ಶಾಲೆಯ ಮುಖ್ಯಮಂತ್ರಿ. ನಮ್ಮ ಶಾಲೆಗೆ 75 ವರ್ಷ ತುಂಬಿದೆ. ಇದರ ಪ್ರಯುಕ್ತ ಇದೇ ತಿಂಗಳು ಫೆಬ್ರವರಿ 22ರಂದು ಅಮೃತ ಮಹೋತ್ಸವವನ್ನು ಆಚರಿಸುತ್ತಿದ್ದೇವೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಿಂದ ಆಗಮಿಸಿ ನಮ್ಮನ್ನು ಪ್ರೋತ್ಸಾಹಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
ಅಂತೇಳಿ ಇದು ಶಾಲೆಯ ಹಳೆಯ ವಿದ್ಯಾರ್ಥಿ ಹಾಗೂ ಗುಣವಂತೇಶ್ವರ ಗೆಳೆಯರ ಬಳಗದ ಅಧ್ಯಕ್ಷನಾಗಿ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿದ್ದೇನೆ. ನಮ್ಮ ಗುಣವಂತೆ ಗ್ರಾಮದ ಈ ಶಾಲೆ ತನ್ನ 75ನೇ ವರ್ಷದ ಅಮೃತ ಮಹೋತ್ಸವನ ಆಚರಣೆ ಗೊಳಿಸ್ಕೊಳ್ತಾ ಇದೆ. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರ್ತೇನೆ.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಚೇತನ್ ಅಂತೇಳಿ. ಈಗ ನಾನು ಅಳಂದೂರು ಗ್ರಾಮ ಪಂಚಾಯತಿಯ ಈ ಗುಣವಂತೆ ವಾರ್ಡ್ನ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ಒಂದು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಣವಂತೆಯ ಅಮೃತ ಮಹೋತ್ಸವ ಅಂದರೆ 75ನೇ ವರ್ಷದ ಅಮೃತ ಮಹೋತ್ಸವ ಒಂದು ಕಾರ್ಯಕ್ರಮವನ್ನು ನಾವೆಲ್ಲ ಹಮ್ಮಿಕೊಂಡಿದ್ದು. ಈ ಒಂದು ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ನಮ್ಮ ಎಲ್ಲ ಗ್ರಾಮಸ್ಥರಿಗೂ, ಎಲ್ಲ ಪಂಚಾಯತ್ ವ್ಯಾಪ್ತಿಯರಿಗೂ ಹಾಗೂ ಇಡೀ ತಾಲೂಕಿನ ಎಲ್ಲರಿಗೂ ಕೂಡ, ಸರ್ವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ನಾವು ದಿನಾಂಕ 22/2/25 ಶನಿವಾರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬೆಳಿಗ್ಗೆ ಉದ್ಘಾಟನಾ ಸಮಾರಂಭ ಇದೆ, ನಂತರ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಇದೆ, ನಂತರ ಸಂಜೆ ಸಮಾರೋಪ ಸಮಾರಂಭ ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ತನು ಮನ ಧನದ ಸಹಕಾರವನ್ನು ನೀಡಿ ಒಂದು ಅಭೂತಪೂರ್ವ ಯಶಸ್ಸನ್ನು ಕೊಡಬೇಕಾಗಿ ಈ ಮೂಲಕ ಕೇಳ್ಕೊಳ್ತೀನಿ.
ನಮಸ್ಕಾರ, ನನ್ನ ಹೆಸರು ಪೂರ್ಣೇಶ್ ಅಂತ. ನಾನು ಈ ಅಮೃತ ಮಹೋತ್ಸವ ಸಮಿತಿಯಲ್ಲಿ ಸಾಂಸ್ಕೃತಿಕ ಸಮಿತಿಯ ಅಧ್ಯಕ್ಷನಾಗಿ ನನಗೆ ಜವಾಬ್ದಾರಿಯನ್ನು ನೀಡಿದ್ದಾರೆ. ನಾನು ಈ ಶಾಲೆಯಲ್ಲಿ ಹಳೆಯ ವಿದ್ಯಾರ್ಥಿ ಅಲ್ಲ, ಆದರೆ ನಮ್ಮ ತಂದೆ ಓದಿದ ಶಾಲೆ ಇದು. ನಮ್ಮ ಊರಿನ ಶಾಲೆ ಅನ್ನೋ ಅಭಿಮಾನ ನನಗೆ ಯಾವತ್ತೂ ಇದೆ. ಅದೇ ಅಭಿಮಾನಕ್ಕೋಸ್ಕರ ಈಗ ನಾನು ಅಮೃತ ಮಹೋತ್ಸವದ ಆಚರಣೆಗೆ ನಾನು ನನ್ನ ಇದು ಸಮಯವನ್ನು ನೀಡ್ತಾ ಇದ್ದೇನೆ. ಹಾಗೆ ನಾನು ಸಾಂಸ್ಕೃತಿಕ ಸಮಿತಿಯ ಅಧ್ಯಕ್ಷನಾಗಿ ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವತ್ತಿನ ಸಂಜೆ ತುಂಬ ಅದ್ಭುತವಾದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ಶಾಲೆಯ ಮಕ್ಕಳು ಅದಕ್ಕೋಸ್ಕರ ತಯಾರಿ ನಡೆಸ್ತಿದ್ದಾರೆ. ಹಾಗೆ ಕೊಪ್ಪದ ಡೆಸ್ಟಿನಿ ಡ್ಯಾನ್ಸ್ ಇವರು ಕೂಡ ಬರ್ತಾ ಇದ್ದಾರೆ. ಅದರ ಜೊತೆಗೆ ವಿಶೇಷ ಆಕರ್ಷಣೆಯಾಗಿ ಗಿಚ್ಚಿ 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 ಗಿಲಿಗಿಲಿ ಖ್ಯಾತಿಯ ಚಲನಚಿತ್ರ ನಟರಾದ ಇವರು ಹುಲಿ ಕಾರ್ತಿಕ್ ಬರ್ತಾ ಇದ್ದಾರೆ. ಹಾಗಾಗಿ ಅವತ್ತಿನ ಬೆಳಗಿಂದ ನಡೆಯುವ ಎಲ್ಲ ಕಾರ್ಯಕ್ರಮಗಳಲ್ಲೂ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು. ಹಾಗೆಯೇ ಸಂಜೆಯ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೂ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕಂತ ಕೇಳ್ಕೊಳ್ತಿದ್ದೇನೆ. ಹಾಗೆ ನಮ್ಮ ಈ ಶಾಲೆ ಒಂದು ಹಳ್ಳಿಯ ಶಾಲೆ ಆದ್ರೂ ಇಲ್ಲಿ ಕಲ್ತವರು ತುಂಬಾ ದೊಡ್ಡ ಹುದ್ದೆಯಲ್ಲಿ ಇದ್ದವರು ಇದ್ದಾರೆ. ಮಹಾನಗರ ಪಾಲಿಕೆಯಲ್ಲಿ ಸಹಾಯಕ ನಿರ್ದೇಶಕರಾದವರು ಇದ್ದಾರೆ, ಹಾಗೆ ಲೆಕ್ಚರರ್ ಆಗಿದ್ದವರು ಇದ್ದಾರೆ, ಹಾಗೆ ಲಾಯರ್ ಆದವರು ಇದ್ದಾರೆ, ಹಾಗೆ ಬೇರೆ ಬೇರೆ ಹಾಗೆ ಸ್ವಂತ ಉದ್ಯಮ ಮಾಡ್ಕೊಂಡು ತುಂಬಾ ಜನಕ್ಕೆ ಕೆಲಸ ಕೊಟ್ಟವರು ಇದ್ದಾರೆ. ಅವರು ಎಲ್ಲರೂ ಈ ಒಂದು ಶಾಲೆಯಿಂದನೇ ಹೋದವರು ಆಗಿದ್ರಿಂದ ಈಗ ನಮಗೂ ಸಹಕಾರನ ಕೊಡ್ತಾ ಇದ್ದಾರೆ. ಅವರು ಕೂಡ ಇವೆಲ್ಲ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಬೇಕು, ನಮ್ಮ ಕಾರ್ಯಕ್ರಮವನ್ನ ಊರಿನ ಹಬ್ಬವಾಗಿ ಆಚರಿಸಕ್ಕೆ ಎಲ್ಲರೂ ಸಹಕಾರವನ್ನ ಕೊಡ್ಬೇಕು ಅಂತ ಕೇಳ್ಕೊಳ್ತಿದ್ದೇನೆ. ಹಾಗೆ ಗ್ರಾಮಸ್ಥರು ಹಾಗೆ ಎಲ್ಲ ಹಳೆ ವಿದ್ಯಾರ್ಥಿಗಳು ಕೂಡ ಹೆಚ್ಚಿನ ಸಹಕಾರವನ್ನು ನೀಡಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಶೇಖರ್ ಅಂತ ಹೇಳಿ ನಾನು ಇಲ್ಲಿ ಸಹ ಶಿಕ್ಷಕನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಈ ಶಾಲೆಗೆ ನಾನು ಬಂದು 5 ವರ್ಷ ಕಳೆದಿದೆ. ಈ ಶಾಲೆಯಲ್ಲಿ ನಾನು ಬಂದಾಗ 18 ಮಕ್ಕಳಿದ್ದು, ನಂತರದಲ್ಲಿ ಸಾಕಷ್ಟು ಮಕ್ಕಳ ಸಂಖ್ಯೆ ಹೆಚ್ಚಾಗಿದೆ. ಹೀಗೆ ಕೆಲವು ಸೌಲಭ್ಯಗಳು ಸಹ ಮಕ್ಕಳಿಗೆ ಇಲ್ಲಿ ತಲುಪಿಸ್ತಾ ಇದ್ದಾರೆ. ಸರ್ಕಾರದಿಂದ ಬರುವಂತಹ ಎಲ್ಲಾ ಸೌಲಭ್ಯಗಳು ಇಲ್ಲಿ ತಲುಪ್ತಾ ಇದೆ ಮಕ್ಕಳಿಗೆ. ಮತ್ತೆ ಏನಪ್ಪಾ ಅಂತಂದ್ರೆ ಸುಮಾರು 75 ವರ್ಷ ತುಂಬಿರುವಂತಹ ಶಾಲೆ ಒಂದು ಈ ತಾಲೂಕು ಮಟ್ಟದಲ್ಲಿ ಗುರುತಿಸ್ಕೊಳ್ಳಿ ಅಂತ ಹೇಳಿ ನಾವು ತಾಲೂಕು ಮಟ್ಟದ ಎಲ್ಲ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದೇವೆ. ನಮ್ಮ ಮಕ್ಕಳು ಸಹ ಇದರಲ್ಲಿ ಭಾಗವಹಿಸಿ ಕೆಲವೊಂದು ಬಹುಮಾನಗಳನ್ನು ಕೂಡ ಪಡೆದಿರ್ತಾರೆ. ಹಾಗೆ ಈ ಒಂದು 75ರ ವಸಂತದಲ್ಲಿ ನಾವು ಒಂದು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಿಕೊಡ್ಬೇಕಾಗಿ ಹೇಳ್ಕೊಳ್ತೀವಿ.
ಮಾದಲು ಪುಟ್ಟೇನಾಯ್ಕರ ಮನೆಯಂಗಳದಲ್ಲಿ ಆರಂಭಗೊಂಡ ಶಾಲೆಯು ಅಮೃತ ಮಹೋತ್ಸವವನ್ನು ಆಚರಿಸುತ್ತಿರುವುದು ಸಂತೋಷದ ಸಂಗತಿಯಾಗಿದೆ.